ಅತ್ತಿಬೆಲೆ ಜ ಅತ್ತಿಬೆಲೆ ಇಡೀ ಮತದಾರ ಬಂಧುಗಳಿಗೆ ನಾವು ಕೃತಜ್ಞತೆ ಸಲ್ಲಿಸ್ತೀನಿ ಫಸ್ಟು ಮೊದಲನೇದಾಗಿ.
ಮೊದಲನೇದಾಗಿ
ಹಾಂ, ಆಮೇಲೆ ನಮ್ಮ ಹಿರಿಯ ನಾಯಕರಾದ ಬಿ ಎನ್ ಗೋಪಾಲ್ ಗೌಡ್ರಿಗೆ ಸಲ್ಲಿಸ್ತೀನಿ, ಬಿ ಎನ್ ಸತೀಶ್ ಗೌಡ್ರಿಗೆ, ಬಿ ಜಿ ನಾರಾಯಣಗೌಡ್ರಿಗೆ ಸಲ್ಲಿಸ್ತೀನಿ. ಮತ್ತು ಶಾಸಕರಾದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶರತ್ ಬಚ್ಚೇಗೌಡರಿಗೆ ಸಲ್ಲಿಸ್ತೀನಿ. ಹ್ಞೂ ಮತ್ತು ಈ ಹ್ಞೂ ಎಲ್ಲ
ಸದಸ್ಯರು ಆಯ್ಕೆ ಮಾಡಿದ್ದಾರೆ.
ಸದಸ್ಯ ಸದಸ್ಯ
ಎಲ್ಲ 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 ಗ್ರಾಮ ಪಂಚಾಯತ್ ಸದಸ್ಯರಿಗೂ ಸಲ ಕೃತಜ್ಞತೆ ಸಲ್ಲಿಸ್ತೀನಿ.
ನಮ್ಮ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ.
ಹ್ಞೂ
ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀರಾ, ಏನೇನು ಮಾಡಬೇಕು ಅನ್ಕೊಂಡಿದ್ದೀರಾ, ನಿಮ್ಮ ಕನಸೇನಿದೆ?
ಹ್ಞೂ ನಮ್ಮ ಕನಸಲ್ಲಿ ಫಸ್ಟು ಕುಡಿಯೋ ನೀರು, ಬೀದಿ ದೀಪ, ಚರಂಡಿ ಫಸ್ಟು ಮೊದಲ ಆದ್ಯತೆ ಅಂದು ಕೊಡಬೇಕು. ಎಲ್ಲ ಹಳ್ಳಿಗಳು ನಮ್ಮ ಹತ್ತಳ್ಳಿ ಏನಿದೆ ಅದೆಲ್ಲ ಫಸ್ಟು ಆದ್ಯತೆ ಫಸ್ಟ್ ಕೊಡಬೇಕು ಅಂತ ಕೊಡಬೇಕಂತ ಆದ್ಯತೆ ನಮ್ಮದು.
ನಾವು ಅತ್ತಿಬೆಲೆ ಗ್ರಾಮ ಪಂಚಾಯತಿ ಬಸವರಾಜು ಅಂತ ಸದಸ್ಯರು ಇದು. ಹಾಗಾಗಿ ನಮ್ಮ ನಾಗೇಶ್ ಅವ್ರಿಗೆ ನಾವು ಅವಿರೋಧವಾಗಿ ಆಯ್ಕೆ ಮಾಡಿ ನಮ್ಮ ಏನು ಹತ್ತಳ್ಳಿಗೆ ಏನು ಬರ್ತದೋ ಅದನ್ನು ಸವಲತ್ತುಗಳನ್ನ ಒದಗಿಸ್ಬೇಕಂತ ನಾನು ಆಶೆಯನ್ನು ವ್ಯಕ್ತಪಡಿಸ್ತಾ ಇದ್ದೀನಿ.
ಅತ್ತಿಬೆಲೆ ಗ್ರಾಮದ ಎ ಆರ್ ನಾಗೇಶ್ ಆದ ಗ್ರಾಮ ಪಂಚಾಯತ್ ಸದಸ್ಯರಾದ ನಾಗೇಶ್ ಅವರಿಗೆ ಈ ದಿನ ಉಪಾಧ್ಯಕ್ಷರಾಗಿದ್ದ ಆಯ್ಕೆಯಾಗಿದ್ದಕ್ಕೆ ಊರಿನ ಗ್ರಾಮಸ್ಥರ ಪರವಾಗಿ ನಾವು ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ.